ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರಾದ ಶ್ರೀ ಶಿವಾನಂದ ಮ್ಯಾಗೇರಿ ಅವರ ಐವತ್ಮೂರನೇ ವರ್ಷದ ಹುಟ್ಟುಹಬ್ಬದ ಕಾರ್ಯಕ್ರಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಶ್ರೀ ಬಸವರಾಜ ಬೊಮ್ಮಾಯಿ ಮಾತನಾಡಿದರು. ಶಿವಾನಂದ ಮ್ಯಾಗೇರಿ ಮೊದಲು ಕುಂದಗೋಳ ಶಾಸಕ ಶಿವಳ್ಳಿಯವರ ಜೊತೆಗೆ ಇದ್ದರು. ಹಲವಾರು ಬಾರಿ ಅವರ ಭಾಷಣವನ್ನು ಇವರೇ ಮಾಡುತ್ತಿದ್ದರು. ನಾನು ಅಲ್ಲಿ ಕಾರ್ಯಕ್ರಮಗಳಿಗೆ ಹೋದಾಗ ಅಲ್ಲಿಂದಲೇ ಇವರ ಗುರುತು ಪರಿಚಯ. ನಾನು ಶಿಗ್ಗಾವಿಗೆ ಬಂದು ಶಾಸಕನಾದ ಮೇಲೆ ನನ್ನ ಜೊತೆಗೆ ಸೇರಿದ ಹಾಲು ಮತದ ಸಮಾಜದ ಜೊತೆಗೆ ವಿಶೇಷವಾದ ಸಂಬಂಧ ಇದೆ. ಇನ್ನು ಇತ್ತೀಚೆಗೆ ಲಿಂಗಾಯತರು, ಹಿಂದುಳಿದ ವರ್ಗದವರು, ಎಸ್ಸಿ ಎಸ್ಟಿಯವರು ಸಂಬಂಧ ಬೆಳೆಸಿಕೊಂಡಿದ್ದಾರೆ. ಇವನು ಕ್ಷೇತ್ರದಲ್ಲಿ ಬಹಳಷ್ಟು ಶಿಷ್ಯರನ್ನ ಹುಟ್ಟು ಹಾಕಿದ್ದಾನೆ. ಅವರಿಗೆ ನಾಯಕತ್ವ ಕೊಟ್ಟೆ ಸಾಹಿತ್ಯಿಕವಾಗಿ, ಪೌರಾಣಿಕವಾಗಿ, ಸಂಗೀತದಲ್ಲಿ, ರಾಜಕೀಯವಾಗಿ ಎಲ್ಲ ರಂಗದಲ್ಲಿಯೂ ಶಿಷ್ಯರನ್ನ ಹುಟ್ಟು ಹಾಕಿದ್ದಾನೆ ಎಂದರು. ಮ್ಯಾಗೇರಿ ಜೀವನ ಬಹಳ ವರ್ಣರಂಜಿತ. ಅವರ ಜೀವನೋತ್ಸಾಹ ಬಹಳ ಅದ್ಭುತವಾಗಿದೆ. ನನ್ನ ಜೊತೆ ಪ್ರಚಾರಕ್ಕೆ ಬಂದಾಗ ಎಲ್ಲಿಯಾದರೂ ಭಜನೆ ನಡೆಯುತ್ತಿದ್ದರೆ ಭಜನೆ ಮಾಡುವುದು, ದೇವಿ ಪುರಾಣಕ್ಕೆ ಹೋಗುವುದು. ಸರಸ್ವತಿ ಅವನ ನಾಲಿಗೆ ಮೇಲೆ ಕುಳಿತಿದ್ದಾಳೆ. ಅದ್ಭುತವಾಗಿರುವ ಜ್ಞಾನ ಶಿವಾನಂದ ಮ್ಯಾಗೇರಿಯಲ್ಲಿದೆ. ಅದೇ ಅವನ ಜೀವನ ಭಂಡಾರ. ಅವನಿಗೆ ಮಡಿವಂತಿಕೆ ಇಲ್ಲ. ಈ ತಾಲೂಕಿನಲ್ಲಿ ಏನೇನು ಕೆಲಸ ಆಗಿದೆಯೋ ಎಲ್ಲವನ್ನ ಹೇಳುತ್ತೇನೆ. ನನ್ನ ಮೇಲೆ ಅವನಿಗೆ ಬಹಳ ಪ್ರೀತಿ ಇದೆ. ಒಂದು ರೀತಿಯಲ್ಲಿ ಅವನು ನನ್ನ ಮೇಲೆ ಪ್ರೀತಿ ಇಟ್ಟುಕೊಂಡಿದ್ದು ನೋಡಿದಾಗ ಮ್ಯಾಗೇರಿಯ ಋಣದಲ್ಲಿ ನಾನಿದ್ದೇನೆ ಎಂದು ಅನಿಸುತ್ತದೆ. ಯಾರು ಅಷ್ಟೊಂದು ಮಾತನಾಡುವುದಿಲ್ಲ. ಈಗ ಅವನ ಋಣ ತೀರಿಸಲು ಸಾಧ್ಯವಿಲ್ಲ. ಮ್ಯಾಗೇರಿ ಜೊತೆಗೆ ಅತಿ ಹೆಚ್ಚು ಸಮಯ ಕಳೆಯಬೇಕು ಅನ್ನಿಸುತ್ತಿದೆ. ಪುಣ್ಯವಂತ, ಹೃದಯವಂತ, ಭಾಗ್ಯವಂತ ಶಿವಾನಂದ ಮ್ಯಾಗೇರಿ ಎಂದರು. ಸಮಾಜದಿಂದ ಏನು ತೆಗೆದುಕೊಂಡಿರುತ್ತೇವೋ ಅದನ್ನು ಸಮಾಜಕ್ಕೆ ಕೊಟ್ಟು ಹೋಗಬೇಕು. ಆಗ ಬದುಕು ಸಾರ್ಥಕವಾಗುತ್ತದೆ. ನಮ್ಮ ಹೆಜ್ಜೆ ಗುರುತುಗಳನ್ನು ಬಿಟ್ಟು ಹೋಗುವಾಗ ನಮ್ಮ ಬದುಕಿನ ಬ್ಯಾಲೆನ್ಸ್ ಶೀಟ್ ಬ್ಯಾಲೆನ್ಸ್ ಆಗಬೇಕು. ಶಿವಾನಂದ ಮ್ಯಾಗೇರಿ ಬ್ಯಾಲೆನ್ಸ್ ಶೀಟ್ ಆಗಿದೆ. ಕೆಲವರಿಗೆ ಆರಂಭದಲ್ಲಿ ಒಳ್ಳೆಯ ದಿನಗಳೂ ಬರುತ್ತವೆ, ಕೆಲವರಿಗೆ ಕೊನೆಯಲ್ಲಿ ಒಳ್ಳೆಯ ದಿನಗಳು ಬರುತ್ತವೆ. ನಿನಗೆ ಕೊನೆಯಲ್ಲಿ ಒಳ್ಳೆಯ ದಿನಗಳು ಬರುತ್ತವೆ. ಕರ್ನಾಟಕದಲ್ಲಿ ನಿನ್ನ ಕೀರ್ತಿ ಹಾರುವಂತಾಗುತ್ತದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಶಿವರಾಜ್ ಸಜ್ಜನ, ಬಿಜೆಪಿ ಜಿಲ್ಲಾಧ್ಯಕ್ಷರು ವಿರೂಪಾಕ್ಷಪ್ಪ ಮತ್ತು ಬಳ್ಳಾರಿ ಶಿವಾನಂದ ಮ್ಯಾಗೇರಿ, ಬಸನಗೌಡರ್ ಮೇಲಿನಮನಿ, ಶಂಕರ್ ಗೌಡ್ರ ಪಾಟೀಲ್, ಮಂಜುನಾಥ್ ಕಾರಡಗಿ, ಅರ್ಜುನ್ ಹಂಚಿನಮನಿ, ಪ್ರಕಾಶ್ ವರ್ಣೇಕರ್, ಮಲ್ಲಿಕಾರ್ಜುನ ಹಡಪದ, ಪ್ರಶಾಂತ್ ಬಡ್ಡಿ, ಸಂತೋಷ್ ದೊಡ್ಮನಿ ಮತ್ತು ಪ್ರಭು ಕೋಣಕೇರಿ, ಮಂಜುನಾಥ್ ಮಿರ್ಜಿ, ಮಹದೇವಪ್ಪ ಹಡಪದ ಮತ್ತು ಮುತ್ತು ಎಲ್ಲಿಗಾರ ಮತ್ತು ಎಲ್ಲ ಸಮಾಜದ ಅಧ್ಯಕ್ಷರು, ರೈತರು, ವಿವಿಧ ಸಂಘ ಸಂಸ್ಥೆಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ನನ್ನ ಅತ್ಯಂತ ಆತ್ಮೀಯ ಸಹೋದರ ಶಿವಾನಂದ ಮ್ಯಾಗೇರಿ ಅವರ ಐವತ್ಮೂರನೆಯ ಜನ್ಮ ದಿನೋತ್ಸವದ ಕಾರ್ಯಕ್ರಮವನ್ನು ಅವನ ಕುಟುಂಬ ಮತ್ತು ಎಲ್ಲ ಮಿತ್ರವರ್ಗದವರು ಇವತ್ತು ಹಮ್ಮಿಕೊಂಡಿದ್ದಾರೆ. ಬಹಳ ಸಂತೋಷ ಆಗಿದೆ. ಈ ಸಮಾರಂಭದಲ್ಲಿ ನಮ್ಮ ಹಿರೇಮನ್ಕಟ್ಟಿಯ ಪರಮಪೂಜ್ಯ ಶಿವಾಚಾರ್ಯ ಸ್ವಾಮೀಜಿಗಳು ಬಂದಿದ್ದಾರೆ. ಅವರಿಗೆ ಪಾದಗಳಲ್ಲಿ ನಮಸ್ಕರಿಸಿ, ಚನ್ನವೀರ ಮಹಾಸ್ವಾಮಿಗಳು ಹಿರೇಬೆಂಡಿಗೇರಿ ಅವರ ಪಾದಗಳಲ್ಲಿ ನಮಸ್ಕರಿಸಿ, ವೇದಿಕೆ ಮೇಲಿರುವಂಥ ಇನ್ನೊಬ್ಬ ನಮ್ಮ ಆತ್ಮೀಯ ಸ್ನೇಹಿತರು, ಮಾಜಿ ಶಾಸಕರು, ನಾಯಕರಾದಂಥ ಶ್ರೀ ಶಿವರಾಜ್ ಸಜ್ಜನ್ ಅವರೇ ಮತ್ತು ಎಲ್ಲ ನನ್ನ ಆತ್ಮೀಯ ಬಳಗ ಐತಿ, ಅವರು ಇವರನ್ನದೇ ಸಂಪೂರ್ಣ ಬಳಗ ಇದೆ. ಅವರಿಗೆಲ್ಲರಿಗೂ ನನ್ನ ಹೃದಯಪೂರ್ವಕವಾದಂಥ ನಮನಗಳನ್ನು, ನಮಸ್ಕಾರಗಳನ್ನು ಸಲ್ಲಿಸೋಕ್ಕೆ ಇಚ್ಛೆಪಡ್ತೀನಿ. ಇಲ್ಲಿ ನೆರೆದಿರುವಂಥ ನನ್ನ ಹಿರಿಯರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಮಾಧ್ಯಮ ಸ್ನೇಹಿತರು, ಬದುಕಿನಲ್ಲಿ ಬದುಕಿನ ಪ್ರಯಾಣದಲ್ಲಿ ಹಲವಾರು ಜನ ನಮ್ಮ ಬದುಕಿನಲ್ಲಿ ಬಂದು ಹೋಗ್ತಾರೆ. ಆದರೆ ಕೆಲವೇ ಕೆಲವು ಜನ ಕೊನೆಯವರೆಗೂ ಮನದಾಳದಲ್ಲಿ ಉಳಿತಾರೆ. ರಕ್ತ ಸಂಬಂಧಿಗಳೇ ಇರಬೇಕಂತೇನಿಲ್ಲ, ರಕ್ತ ಹಂಚಿಕೊಂಡವರು ಕೆಲವೇ ಕೆಲವು ಜನ. ಆದರೆ ಬದುಕು ಬಹಳ ದೊಡ್ಡದಿರ್ತದೆ, ಬದುಕಿನ ಪ್ರಯಾಣ ಬಹಳ ದೊಡ್ಡದಿರ್ತದೆ. ಈ ಪ್ರಯಾಣದಲ್ಲಿ ನಮ್ಮ ಜೊತೆಗೆ ಹೆಜ್ಜೆಗೆ ಹೆಜ್ಜೆ ಇಟ್ಟು ಹೆಗಲಿಗೆ ಹೆಗಲು ಕೊಟ್ಟು ನಡೆದಂಥ ನಮ್ಮ ಮಿತ್ರರು ನಮ್ಮ ಮಿತ್ರರಾಗಿ ನಮ್ಮ ಜೀವನದಲ್ಲಿ ಬರ್ತಾರೆ, ಸಹೋದರರಾಗಿ ನೆಲೆಸ್ತಾರೆ. ಅಗಾಧವಾದಂಥ ಒಂದು ಪ್ರೀತಿ, ವಿಶ್ವಾಸ ಚಿರಸ್ಥಾಯಿಯಾಗಿ ಅವರು ಉಳಿತಾರೆ ನಮ್ಮ ಮನದಲ್ಲಿ. ಅದು ಅದ್ಭುತವಾಗಿರುವಂಥ ಒಂದು ಸಂಬಂಧ. ಆ ಸಂಬಂಧವನ್ನು ಹೇಗೆ ನಾವು ಅದನ್ನು ವರ್ಣನೆ ಮಾಡಬೇಕನ್ನೋದು ಕೂಡ ಶಬ್ದಗಳು ಕೂಡ ಕಡಿಮೆ ಆಗ್ತದೆ. ಶಬ್ದಕ್ಕೂ ನಿಲುಕದೇ ಇರುವಂಥ ಭಾವನೆ, ಆ ಭಾವನಾತ್ಮಕವಾಗಿರುವ ಸಂಬಂಧ ಅದು ಬಹುತೇಕವಾಗಿ ದೈವಿಕ ಸಂಬಂಧ ಅಂತ ನನಗನ್ನಿಸ್ತಾ ಇದೆ. ದೇವರೇ ಸೃಷ್ಟಿ ಮಾಡಿದ ಅಂಥ ಒಂದು ಸಂಬಂಧ ನಂದು ಶಿವಾನಂದ ಮ್ಯಾಗೇರಿದು, ದೈವಿಕವಾಗಿ ಸೃಷ್ಟಿಯಾಗಿರುವಂಥ.
ಅವರು ಮೊದಲು ಕುಂದಗೋಳ ತಾಲೂಕಿನ ಶಾಸಕರಂತ ಶಿವಳ್ಳಿಯವ್ರ ಜೊತೆಗಿದ್ದರು. ಕುಂದಗೋಳ ತಾಲೂಕಿನ ಹಲವಾರು ಕಾರ್ಯಕ್ರಮಗಳಲ್ಲಿ ನಾನು ಭಾಗವಹಿಸಿದಾಗ ಎಷ್ಟೋ ಸತಿ ಶಿವಳ್ಳಿಯವ್ರ ಪರವಾಗಿ ಇವರೇ ಮಾತಾಡ್ತಿದ್ರು. ಶಿವಳ್ಳಿ ನಿನ್ನ ಮಾತಾಡ್ಬಿಡಪ್ಪ ಅಂತಿದ್ರು. ಪ್ರಾರಂಭ ದಿನಗಳಲ್ಲಂತೂ ಇವರೇ ಮಾತಾಡ್ತಿದ್ರು. ನನಗೆ ಒಂದೊಂದು ಕನ್ಫ್ಯೂಸ್ ಆಕಿತ್ತು, ಎಮ್ ಎಲ್ ಎ ಶಿವಾನಂದದಾನೋ ಶಿವಳ್ಳಿದಾನೋ ಏನಿದು. ಆಮೇಲೆ ಅವ್ನಿಗೆ ಗೊತ್ತಾತ ಅವ್ನಿಗೆ ಶಿವಳ್ಳಿಗೆ, ಹಿಂಗೆ ಬಿಟ್ರೆ ಇವನ ಎಮ್ ಎಲ್ ಎ ಅಕ್ಕನಂತ ಹೇಳಿ ಇವನ ಕಡೆಯಿಂದನೇ ಮಾತು ಕಲ್ತು ಭಾಷಣ ಕಲ್ತು ಇವನೇ ಕಲಿಸಿದ ಅವ್ನಿಗೆ. ಆಮೇಲೆ ಅವನು ಭಾಳ ಚಲೋ ಮಾತಾಡಕತ್ತ ನಮ್ಮ ಶಿವಳ್ಳಿ. ಶಿವಳ್ಳಿ ನಮ್ಗೆ ಅತ್ಯಂತ ಆತ್ಮೀಯ, ಮೊದಲಿಂದನೂ ನಮ್ಮ ತಾಲೂಕಿನಾಗ ನಮ್ಮ ಜೊತೆಗಿದ್ದವರು. ಹೀಗಾಗಿ ಅಲ್ಲಿಂದನೇ ಶಿವಾನಂದ ಮ್ಯಾಗೇರಿಯ ಗುರುತು ಪರಿಚಯ. ಆದರೆ ಈ ಶಿಗ್ಗಾಂವ್ ತಾಲೂಕಿಗೆ ನಮ್ಮೆಲ್ಲ ಹಳ್ಳಿ ಸೇರಿದಾಗ, ನಾನು ಶಾಸಕನಾದಾಗ ಭಾಳ ಹತ್ತಿರ ಅದು. ನಾನು ಭಾಳ ಸತಿ ಅವ್ರಿಗೆ ಶಿವಳ್ಳಿ ಅಂತಲೇ ಕರಿತಿದ್ದೆ ಮೊದಲು, ಆಮೇಲೆ ಮ್ಯಾಗೇರಿ ಅಂತ ಕರೆಯಕ್ಕೆ ಶುರು ಮಾಡಿದ್ದೆ. ಇನ್ನು ಕೆಲವರು ಇನ್ನು ಹಾಲು ಮತಕ್ಕೆ ಸೇರಿದವನು ಅಂತಿದ್ರು, ಯಾಕಂದ್ರೆ ಶಿವಳ್ಳಿ ಕೂಟ ಓಡಾಡಿ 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 ಒಮ್ಮೊಮ್ಮೆ ಏನಾಗ್ತೈತೆ ಅಂತಂದ್ರೆ, ಈ ಆಕಳ ಕರುಗಳು ಕುರಿ ದೊಡ್ಡಾಗಿತ್ತಂದ್ರೆ ಅವು ಕುರಿ ಅಂತಲೇ ತಿಳ್ಕೊತಾರೆ ಭಾಳ ಮಂದಿ. ಹಂಗೆ ಶಿವಾನಂದ ಮ್ಯಾಗೇರಿನ ಹಾಲು ಮತಕ್ಕೆ ಸೇರಿದವರು ಅಂತ ತಿಳ್ಕೊಂಡಿದ್ರು. ಅದೇನು ತಪ್ಪೇನಿಲ್ಲ ನನ್ನ ಪ್ರಕಾರ. ಹಾಲು ಮತದ ಸಮಾಜದ ಜೊತೆಗೆ ಬಹಳ ಆತ್ಮೀಯವಾದಂಥ ಸಂಬಂಧ ಇವನು. ಅದು ವಿಶೇಷವಾಗಿ ಈ ಕುಂದಗೋಳ ತಾಲೂಕದಾಗ ಭಾಳ ಸಂಬಂಧ. ಇತ್ತೀಚೆಗೆ ಲಿಂಗಾಯತರದು, ಹಿಂದೂ ವರ್ಗದವ್ರದ್ದು, ಅವ್ರದ್ದು ಇವ್ರದ್ದು ಎಸ್ ಸಿ ಎಸ್ ಟಿ ಸಂಬಂಧ ಭಾಳ ಆಯ್ತು. ಇನ್ನೊಂದು, ಈ ತಾಲೂಕಿನಾಗ ಭಾಳಷ್ಟು ಶಿಷ್ಯರನ್ನ ಹುಟ್ಟಕ್ಕೆ ನೀವು ಅದೊಂದು ಚಟ ಐತೆ ಅವ್ನು. ಹೆಂಗೆ ಮಾತನ್ನ ನಿಘಂಟವನ್ನ ಕಟ್ಟಿ ಅದ್ಭುತವಾಗಿ ಮಾತಾಡ್ತಾನ, ಅವ್ನಿಗೆ ಮಾತಾಡ್ಲಿಲ್ಲ ಅಂದ್ರೆ ಬರೀಲಿಲ್ಲ ಅಂತಂದ್ರೆ ಉಸಿರಾಡಕ್ ಬರೋದಿಲ್ಲ, ಆ ನಿದ್ರೂ ಬರೋದಿಲ್ಲ. ಹಂಗ ಶಿಷ್ಯರನ್ನ ಹುಟ್ಟಾಕ್ಲಿದ್ರೆ ಅವ್ನ ಸಮಾಧಾನ ಇಲ್ಲ. ಇಲ್ಲಿ ನಾನು ಶಾಸಕ ಆಗಿಂತ ಮುಂಚೆ ಇವ್ರದ್ದು ಹಾವಳಿ ಭಾಳ ಇತ್ತು. ಕನ್ನಡ ರಕ್ಷಣಾ ವೇದಿಕೆ, ಕನ್ನಡ ಸಂಘಟನೆ, ಅದು ಇದು ಅನ್ಕೊಂತ ಹಂಗ ದಿವಸ ಒಂದೊಂದು ಸ್ಟ್ರೈಕ್ ಮಾಡ್ದವನು. ಇಲ್ಲಿ ಶಶಿ ಇದ್ದು ಇಲ್ಲೇ ಇದ್ದ ಮಗ ಎಲ್ಲಿ ಹೋದವನ, ಇಲ್ಲೆಲ್ಲ ಕುಂತಿದ್ದ, ಎಲ್ಲ ಎದ್ದು ಹೋಗ್ಯಾನ.
ಉಗ್ರ ಪ್ರತಾಪಿಗಳನ್ನು ಹುಟ್ಟಕ್ಕಿದ್ದ. ನಾ ಬಂದ ಮೇಲೆ ಅವೆಲ್ಲ ಉಗ್ರ ಪ್ರತಾಪಿಗಳೆಲ್ಲ ತಣಗಂದು. ಯಾಕಂದ್ರೆ ಅವ್ರಿಗೆ ನಾಯಕತ್ವ ಕೊಟ್ಟೆ, ನೀವು ಮಾಡಲಿಲ್ಲ ಅಂತ. ಹಾ, ಹೇ ಹಂಗ ಅನ್ನಕ್ ಹೋಗ್ಬೇಡ. ಹಂಗ ನೀ ಹಂಗ ಅನ್ಬೇಕು, ನಾನು ಹಿಂಗ ಅನ್ಬೇಕು. ಬಹಳ ಜನ ಶಿಷ್ಯರನ್ನ ಹುಟ್ಟಕ್ಕಿದ, ಸಾಹಿತ್ಯಿಕವಾಗಿ, ಪೌರಾಣಿಕವಾಗಿ, ರಾಜಕೀಯವಾಗಿ, ಸಂಗೀತಕ್ಕಾಗಿ ಎಲ್ಲ ಕಡೆ ಶಿಷ್ಯರು. ಇನ್ನೊಂದು ಮ್ಯಾಗೇರಿದ್ ನಾನು ನೋಡಿದೆ, ಅವರ ಬದುಕು.